ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ತ್ಯಾಗಮೂರ್ತಿಂ ತಪೋನಿಷ್ಠಂ ಶಾರದಾರ್ಚನ ತತ್ಪರಂ ಸಚ್ಚಿದಾನಂದ ಯೋಗೀಂದ್ರಂ ಪ್ರತ್ಯಹಂ ಪ್ರಣಮಾಮ್ಯಹಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹಸ್ವಾಮಿನೇ ನಮಃ. ಆತ್ಮೀಯರೇ, ಇವತ್ತೊಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ನಿಮಗೆ ತಿಳಿಸುವುದಕ್ಕಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಮಾರ್ಚ್ ಎರಡನೇ ತಾರೀಕು ಆಂಧ್ರದ ಕಡಪ ಜಿಲ್ಲಾ, ಅನ್ನಮಯ್ಯ ಜಿಲ್ಲಾ ಅಂತ ಹೇಳ್ತಾರೆ. ಅಲ್ಲಿ ಒಂದು ಮತಂಗ ಪರ್ವತ ಅಂತ ಇದೆ. ಆ ಮತಂಗ ಪರ್ವತದಲ್ಲಿ ಮಾತಂಗಿ ದೇವಿಯ ಪೀಠ ಇದೆ. ಅನಾದಿ ಕಾಲದಿಂದ ಭಕ್ತರಲ್ಲಿ ಅಮ್ಮನವರಿಗೆ ಶ್ರದ್ಧಾಭಕ್ತಿಗಳಿಂದ ಆರಾಧನೆ ಮಾಡ್ತಾ ಇದ್ದಾರೆ. ಅಲ್ಲದೆ ಮತಂಗ ಮಹರ್ಷಿಗಳ ಅನುಯಾಯಿಗಳಾಗಿರುವಂತಹ ಮಾದಿಗ ಜನಾಂಗ ಆಂಧ್ರದಲ್ಲಿ ಅಪಾರವಾದ ಸಂಖ್ಯೆಯಲ್ಲಿದೆ. ಸುಮಾರು ಕೋಟಿಯಷ್ಟು ಜನ ಇರ್ಬೋದು. ಮಾದಿಗ ಸಮುದಾಯ ಅಂತ ಹೇಳಿದ್ರೆ ಇಲ್ಲಿ ಅರ್ಥ ಆಗುತ್ತಲ್ವ, ಸುಮಾರು ಹ್ಮ್ ಸುಮಾರು ಒಂದು ಒಂದು ಕೋಟಿಯಷ್ಟು ಜನ ಇದ್ದಾರೆ. ಎಸ್ ಸಿ ಎಸ್ ಟಿ ವರ್ಗದವರು ಬರ್ತಾರೆ ಅವರೆಲ್ಲ. ಸೊ ಅವರೆಲ್ಲರ ಕ್ಷೇಮಕ್ಕಾಗಿ, ಉನ್ನತಿಗಾಗಿ ಇದೀಗ ಮಹಾಸ್ವಾಮಿಗಳವರು ಅಲ್ಲಿ ಒಬ್ಬರು ಮತಂಗ ಸಮುದಾಯಕ್ಕೆ ಕುಲ ಗುರುಗಳನ್ನು ಅಲ್ಲಿ ಪೀಠಾರೋಹಣ ಮಾಡಿಸಲಿದ್ದಾರೆ. ಶ್ರೀ ನೂಕಲ ರವೀಂದ್ರ ಅನ್ನುವಂತಹ ಒಬ್ಬ ಮಹನೀಯರಿಗೆ, ಅವರು ಗುರುಗಳ ಭಕ್ತರು, ಸುಮಾರು ವರ್ಷಗಳ ಕಾಲದಿಂದ, ಸುಮಾರು ಹದಿಮೂರು ವರ್ಷಗಳ ಕಾಲದಿಂದ ಭಕ್ತರು, ಮತ್ತೆ ತುಂಬ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿ ಜನಕಲ್ಯಾಣವನ್ನು ಮಾಡ್ತಾ ಇರುವಂಥವರು. ಅವರನ್ನು ಈಗ ಆ ಮತಂಗ ಪೀಠಕ್ಕೆ ಪೀಠಾಧಿಪತಿಗಳನ್ನಾಗಿ ಗುರುಗಳು ಇದೀಗ ಮಾಡ್ತಾ ಇದ್ದಾರೆ. ಇದು ಆ ಮತಂಗ ಸಮಾಜದ, ಮಾದಿಗ ಸಮುದಾಯದ ಒಂದು ಉನ್ನತಿಗೆ ಮತ್ತು ಒಂದು ಕ್ಷೇಮಕ್ಕೆ ಕಾರಣ ಆಗುತ್ತೆ ಮತ್ತು ನಮ್ಮ ಸನಾತನ ಹಿಂದೂ ಧರ್ಮಕ್ಕೆ ಒಂದು ಬಲವನ್ನು ಕೊಡುವಂಥ ಒಂದು ವಿಷಯ ಆಗುತ್ತೆ. ಇದು ಈ ಕಾರ್ಯಕ್ರಮ ಹರಿಹರಪುರದಲ್ಲಿ, ಈ ದಿವ್ಯ ಕ್ಷೇತ್ರದಲ್ಲಿ ಅನೇಕ ಮಹಾತ್ಮರ ದಿವ್ಯ ಸಾನ್ನಿಧ್ಯದಲ್ಲಿ ಇದು ನಡೀತಾ ಇದೆ. ಮಾರ್ಚ್ ಎರಡನೇ ತಾರೀಕು. ಮಾರ್ಚ್ ಒಂದನೇ ತಾರೀಕು ಅದಕ್ಕೆ ಇರುವಂತಹ ವಿಧಿಗಳೆಲ್ಲ ನಡೆಯುತ್ತೆ. ಎರಡನೇ ತಾರೀಕು ಅವರಿಗೆ ಗುರುಪೀಠಾರೋಹಣವನ್ನ ಮಾಡಿಸಲಾಗ್ತಾ ಇದೆ. ಸೊ ಈ ಕಾರ್ಯಕ್ರಮವನ್ನ ಎಲ್ಲರಿಗೂ ತಿಳಿಸೋದಕ್ಕೋಸ್ಕರ ಇವತ್ತು ನಾವು ಕರೆದಿದ್ದೇವೆ. ಇದೊಂದು ಐತಿಹಾಸಿಕವಾದಂತಹ ಕಾರ್ಯಕ್ರಮ. ಒಂದು ಶಂಕರಾಚಾರ್ಯ ಪೀಠದ ಪರಂಪರೆಯಲ್ಲಿ ಬಂದಿರುವ ಗುರುಗಳು ಮಾದಿಗ ಸಮುದಾಯಕ್ಕೆ ಒಂದು ಗುರುಗಳನ್ನ ಅನುಗ್ರಹ ಮಾಡ್ತಾ ಇದ್ದಾರೆ. ಇದು ಒಂದು ಐತಿಹಾಸಿಕವಾದಂತಹ ಒಂದು ಅದ್ಭುತವಾದಂತಹ ವಿಷಯ ಇದು. ಆವತ್ತಿನ ಕಾರ್ಯಕ್ರಮದಲ್ಲಿ ಇನ್ನು ವಿವರವಾಗಿ ಹೇಳು.
ಇದು ಗುರು ದೀಕ್ಷೆ ಕೊಡೋದು ಅವರಿಗೆ. ಗುರು ದೀಕ್ಷೆನ ಪೀಠ ಇಲ್ಲ. ಈಗ ಈ ನಮ್ಮ ಈ ಗುರುಗಳು ಕೊಡುತ್ತಾನೆ.
ಹೌದು,
ಅಲ್ಲಲ್ಲ, ಅದು ಹೊಸದಾಗಿನೇ ಒಂದು ಇದು ಮಾಡ್ತಾರೆ.
ನಮಗೆ ಗೊತ್ತಾಗುತ್ತೆ, ಹೊಸ ಮಠ ತಾನೆ.
ಹೊಸ ಮಠ ಹೊಸದಾಗಿ ಸ್ವಾಮೀಜಿ ಅಂದ್ರೆ ಅಲ್ಲಿನ ಸ್ವಾಮೀಜಿ ಏನಲ್ಲಿ ನೇಮಕ ಆಗ್ತಾರ ಅವ್ರನ್ನ ಇಲ್ಲಿ ಇದ್ ಮಾಡುವಂಥದ್ದು ಹರಿಹರಪುರ ಮಠ.
ಅಲ್ಲ, ಇವರೇ ನೇಮಕ ಮಾಡ್ತಾರೆ.
ಅವರಿಗೆ ಗುರು ದೀಕ್ಷೆ ಹರಿಹರಪುರಕ್ಕಲ್ಲ, ಕಡ ಆಂಧ್ರ ಕಡಪದ.
ಹಾ, ಗೊತ್ತಾಯ್ತು. ಅಲ್ಲಿನ ಆಂಧ್ರ ಕಡಪದಲ್ಲಿ, ಅದು ಹರಿಹರಪುರದಲ್ಲಿ ನೀಡ್ತಾ ಇರುವಂಥದ್ದು.
ಹೌದು, ಹರಿಹರಪುರದಲ್ಲಿ ನೀಡ್ತಾರೆ, ಕೊಡ್ತಾ ಇದ್ದಾರೆ.
ಹರಿಹರಪುರದ ಈ ಗುರುಗಳು ಕೊಡ್ತಾ ಇದ್ದಾರೆ.
ಹೌದು.
ಅಂದ್ರೆ ಈ ಇದರ ಅಂಡರಲ್ಲಿ ಅದು
ಹ್ಮ್ ಹಾಗೆ
ಹಂಗಲ್ಲ ಹಂಗಲ್ಲ,
ಅಲ್ಲಿ ಎಲ್ಲ ಬರುತ್ತಾ ಅಂತ ಕೇಳಿದ್ದೆ.
ಅಂಡ ಅಂಡರು ಆ ಪ್ರಶ್ನೆ ಇಲ್ಲ.
ಹಾ, ಗೊತ್ತಾಯ್ತು.
ಹ್ಮ್
ಸರಿ
ಇದು ಮಾಡ್ತಾರೆ
ಹಾ ಹಾ
ಸರಿ
ಅವರು ಏನಿಲ್ಲ ಸರ್, ಹೊಸದಾಗಿ ಒಂದು ಗುರುಪೀಠ ಅಲ್ಲಿ ಸೃಷ್ಟಿ ಮಾಡ್ಬಿಟ್ಟು ಅಲ್ಲಿ ಅವರನ್ನ ನೇಮಕ ಮಾಡಿ ಇದು ಮಾಡ್ತಾ ಇದ್ದಾರೆ.
ಒಂದು ಸ್ವತಂತ್ರ. ಅಂದ್ರೆ ಹೊಸದಾಗಿ ಅಲ್ಲಿ ಇದಾಗಿರೋದು ಅಥವಾ ಹಿಂದಿನ ಇದ್ರ ಅಲ್ಲಿ ಯಾರು ಇದ್ರಲ್ಲ
ಮಾತಂಗಿ ದೇವಿಯ ಅದೆಲ್ಲದೂ ಅಲ್ಲಿ ಒಂದು ಮತಂಗ ಪರ್ವತ ಇದೆ, ಅಲ್ಲಿ ಸಪ್ತಮಾತೃಕೆಯರ ಸಾನ್ನಿಧ್ಯ ಇದೆ, ಮತಂಗಿ ದೇವಿ ಇದ್ದಾಳೆ, ಜನಗಳೆಲ್ಲ ಹೋಗಿ ಶ್ರದ್ಧಾಭಕ್ತಿಯಿಂದ ಆರಾಧನೆ ಮಾಡ್ತಿದ್ದಾರೆ. ಇದೆಲ್ಲ ಅನಾದಿ ಕಾಲದಿಂದ ನಡೀತಾ ಇದೆ ನಡೀತಾ ಇದೆ.
ನಡೀತಾ ಇದೆ.
ಅಲ್ಲ, ಈಗ ಫಸ್ಟ್ ಟೈಮ್ ಅಲ್ಲಿ ಒಬ್ರು ಸ್ವಾಮೀಜಿನ ನೇಮಕ ಮಾಡ್ತಾ ಇರುವಂತದ್ದು ಅಥವಾ ಹಿಂದೆಯೂ ಕೂಡ ಅಲ್ಲಿದ್ರ?
ಅಲ್ಲಿ ಹಿಂದೆ ಇರಲಿಲ್ಲ, ಇದೀಗ ಹೊಸದಾಗಿ
ಅದೇ ಫಸ್ಟ್ ಫಸ್ಟ್ ಅದನ್ನೇ ಕೇಳ್ತಾರೆ.
ಅದೇ ಅದೇ ಕೇಳಿ.
ಫಸ್ಟ್ ಆಗಿ ಮೊದಲನೇದಾಗಿ.
ಅದು ಒಳ್ಳೆ, ಅದು ನಮ್ಮ ಹರಿಹರಪುರದಿಂದ ಪ್ರಾರಂಭ ಆಗುತ್ತೆ ಅನ್ನೋದಕ್ಕೆ ಸಂತೋಷ ವಿಷಯ.
ಹೌದು ಹೌದು ಆ ಹೌದು.